Hi friends, ನಾನು ನಿಮಗೊಂದು ಡಿಫ್ರೆಂಟಾಗಿರೋ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಅದೇ ಹುಣಸೆಹಣ್ಣಿಂದು ಚಿಗುರು ಹಾಕಿ ತವಾ ಫಿಶ್ ಫ್ರೈ ಮಾಡೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಮಾಡೋದು ಕೂಡ ತುಂಬ ಈಸಿ. ಒಂದು ಸರಿ ನೀವು ಟ್ರೈ ಮಾಡಲೇಬೇಕು. ಇವಾಗ ಹುಣಸೆಹಣ್ಣು ಚಿಗುರು ಎಲ್ಲ ಕಡೆ ಸಿಗ್ತಿದೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ.
ಮಸಾಲೆ ರುಬ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಶುಂಠಿನ ಮಿಕ್ಸಿ ಜಾರಲ್ಲಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ 6ರಿಂದ 7 ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಚಿಗುರು ನೋಡಿ ಈ ಥರ ಇರುತ್ತೆ, ನಿಮಗೆಲ್ಲ ಕಡೆಯೂ ಸಿಗುತ್ತೆ. ಇದನ್ನ ಕೂಡ ಹಾಕ್ಕೊಳ್ಳೋಣ. ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು, ತರ್ತರಿಯಾಗಿರಬಾರ್ದು ನೋಡಿ. ಮತ್ತು ನೀರು ಕೂಡ ಜಾಸ್ತಿ ಹಾಕ್ಕೊಬಾರ್ದು, ಈ ಥರ ಗಟ್ಟಿಯಾಗಿ ರುಬ್ಕೊಬೇಕು. 1/4 ಟೀ ಸ್ಪೂನ್ ಅರಿಶಿನ, ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ರುಬ್ಬಿರೋಂಥ ಮಸಾಲ ಕೂಡ ಹಾಕ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಂಬೆಹಣ್ಣಿನ ರಸ ಬೇಕಾಗಲ್ಲ, ಹುಣಸೆಹಣ್ಣು ಚಿಗುರೆ ತುಂಬ ಹುಳಿಯಾಗಿರುತ್ತೆ. 1 kg jalebi ಮೀನು ತೊಗೊಂಡಿದ್ದೀನಿ ನೋಡಿ, ಮೀನು ಈ ಥರ ಇರುತ್ತೆ. ಇದನ್ನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಮೀನಿಗೆ ಚೆನ್ನಾಗಿ ಮಸಾಲೆ ಹಚ್ಚಬೇಕು, ಪೂರ್ತಿಯಾಗಿ ಸ್ಪ್ರೆಡ್ ಮಾಡಬೇಕು ಮಸಾಲೆನ. ಫಿಶ್ ಒಳಗಡೆ ಕೂಡ ನೋಡಿ, ಈ ಜಾಗದಲ್ಲಿ ಕೂಡ ನಾವು ಮಸಾಲೆನ ಹಚ್ಕೊಬೇಕು. ನಾನು ಮಾಡೋ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಎಲ್ಲ ಮೀನಿಗೂ ಇದೇ ಥರ ಮಸಾಲೆ ಹಚ್ಚಿದ್ದೀನಿ. ಇದನ್ನ 1ರಿಂದ 2 ಅವರ್ ಆದರೂ ನೆನೆಯಕ್ಕೆ ಬಿಡೋಣ. ಆವಾಗಲೇ ಉಪ್ಪು ಖಾರ ಎಲ್ಲ ಮೀನಿಗೆ ಚೆನ್ನಾಗಿ ಹಿಡಿದು ಟೇಸ್ಟ್ ಚೆನ್ನಾಗಿರುತ್ತೆ. 2 ಅವರ್ ಆಗಿದೆ. ನಾನಿಲ್ಲಿ ಸ್ವಲ್ಪ ರವೆ ತೊಗೊಂಡಿದ್ದೀನಿ. ರವೆನ ಮೀನು ಮೇಲೆ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ತವಾ ಫ್ರೈ ಮಾಡುವಾಗ ಮಸಾಲೆ ಎಲ್ಲ ತವಾ ಕಚ್ಕೊಂಡ್ಬಿಡುತ್ತೆ. ರವೆ ಹಾಕೋದ್ರಿಂದ ಆ ಥರ ಆಗಲ್ಲ. ನೋಡಿ, ಎಲ್ಲ ಮೀನಿಗೂ ರವೆ ಹಾಕಿದ್ದೀನಿ. ಒಂದು ತವ ಇಟ್ಕೊಂಡಿದ್ದೀನಿ, ತವ ಚೆನ್ನಾಗಿ ಕಾದಿದೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ತವ ತುಂಬ ಸ್ಪ್ರೆಡ್ ಮಾಡೋಣ. ಮೀನನ್ನ ತವ ಮೇಲಿಟ್ಟು 1 ಸ್ಪೂನ್ ಎಣ್ಣೆನ ಮೇಲ್ಗಡೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ. ಒಂದು 2 ನಿಮಿಷಕ್ಕೆ ಒಳಗಡೆ ಎಲ್ಲ ಮೀನು ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ನಾವು ಮುಚ್ಚಿಲ್ಲ ಅಂದರೆ ಮೀನು ಒಳಗಡೆ ಬೇಯಲ್ಲ ಮಸಾಲೆ ಎಲ್ಲ. ಫಸ್ಟು ಲೋ ಫ್ಲೇಮ್ ಇಟ್ಕೊಂಡು ಅದಾದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮೀನನ್ನ ಎರಡು ಸೈಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಹೈ ಫ್ಲೇಮ್ ಇಟ್ಕೊಂಡ್ರೆ ಬೇಗ ಸೀದೋಗುತ್ತೆ. ಈ ಥರ ಚೆನ್ನಾಗಿ ರೋಸ್ಟ್ ಆದಮೇಲೆ ತೆಗೆದುಬಿಡಿ. ಇವಾಗ ಹುಣಸೆಹಣ್ಣು ಚಿಗುರಿನ ಫಿಶ್ ತವಾ ಫ್ರೈ ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಹುಣಸೆಹಣ್ಣು ಚಿಗುರಿಂದ ಫಿಶ್ ತವಾ ಫ್ರೈ ಮಾಡ್ಬೋದಂತ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ನಿಮ್ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. Thank you.